K G F Babu ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಓವರ್ ನೈಟ್ ಫುಲ್ ಫೇಮಸ್ ಆಗಿದ್ದ kgf babu ದಿಢೀರ್ ಸೈಲೆಂಟ್ ಆಗಿದ್ರು. ಆದ್ರೆ ಈಗ ಬಾಬು ಮತ್ತೆ ಸುದ್ದಿ ಆಗಲಿದ್ದಾರೆ. ಅದು ತಮ್ಮ ಮಗನ ಮತ್ತು ತಮ್ಮ ಬೀಗರ ಮೇಲೆ ಫುಲ್ ಗರಂ ಆಗಿದ್ದಾರೆ. ಏನಿದು ಅಪ್ಪ ಮಗನ ಜಗಳ ಅಂತ ಕೇಳ್ತೀರಾ? ಈ ಸ್ಟೋರಿ ನೋಡಿ.
ಒಂದ್ ಕಡೆ ನನ್ ಮಗ ಸರಿ ಇಲ್ಲ, ಆತನನ್ನ ಇಷ್ಟು ವರ್ಷ ಬೆಳೆಸಿದಕ್ಕೆ ಒಳ್ಳೆ ಬಹುಮಾನ ಕೊಟ್ಟಿದ್ದಾನೆ ಎಂದಿರುವ kgf babu. ಇನ್ನೊಂದ್ ಕಡೆ ನಮ್ಮಪ್ಪ ಹೇಳ್ತಿರುವುದೆಲ್ಲ ಸುಳ್ಳು, ನಾನು ಅಂತಹ ಕೆಲಸ ಮಾಡಿಲ್ಲ, ಹಾಗೆ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಸರಿಯಾದ ಪುರಾವೆ ಕೊಡಿ ಎಂದಿರುವ kgf babu ಮಗ ಅಫ್ನಾನ್ ಶರೀಫ್. ಇದು ಅಪ್ಪ ವರ್ಸಸ್ ಮಗನ ಜಟಾಪಟಿ ಎಂದು ವಸಂತನಗರದಲ್ಲಿರುವ kgf ಬಾಬುರವರ ಮನೆಯಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಿದ್ದ ಬಾಬು ತನ್ನ ಮಗ ಮತ್ತು ತಮ್ಮ ಬೀಗರ ವಿರುದ್ಧವೇ ಕೋಟ್ಯಾಂತರ ರೂಪಾಯಿ ಮೋಸ ಮಾಡಿರುವ ಆರೋಪ ಮಾಡಿದ್ರು. ಏನೋ ಇಷ್ಟೇ ಅಲ್ಲದೆ ನನ್ನ ಮಗ ನನ್ನ ಮೇಲೆಯೇ ಹಲ್ಲೆ ಮಾಡಿದ್ದಾನೆ, ಸೋಫಾ ಮೇಲೆ ಬೀಳಿಸಿ ಹಲ್ಲೆ ಮಾಡಿದ್ದಾನೆ ಅಂತ ಹೇಳಿದ್ರು.
ಇಂಥ ಸಮಯದಲ್ಲಿ ನಾನು ಹೋಗಿ ಅಲ್ಲಿ ಕೆಲಸ ಮಾಡಿದ್ರೆ ಸರ್ಕಾರ ಬಿಡೋದಿಲ್ಲ ನನಗೆ, ಇನ್ಕಮ್ ಟ್ಯಾಕ್ಸ್ ಬಿಡೋದಿಲ್ಲ. ಇನ್ನೂ ಒಂದು ನಾಲ್ಕು case four twenty case register ಮಾಡ್ತಾರೆ, ನನಗೆ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಮಾಡಿದ್ದು ಅಂತ ರಿಜಿಸ್ಟರ್ ಮಾಡ್ತಾರೆ. ಇಂಥ ಸಮಯದಲ್ಲಿ ನಾವು ಹೋಗಿ ಅಲ್ಲಿ ಮನೆಗಳು ಕಟ್ಕೊಡೋಕ್ಕಾಗಲ್ಲ. ಮನೆಗಳು ಕಟ್ಟಿ ಕೊಟ್ಟಿಲ್ಲ ಅಂದರೆ ಮನೆಗಳು ಅಲ್ಲಿ ಇದು ಲೋಕಲ್ ಅವ್ರ ಮನೆಗಳು, ಯಾರ್ದು ಮನೆಗಳಿಲ್ಲ, ಅವರು ನನಗೆ ಕೆಟ್ಟ ಹೆಸರು ತಗೊಂಡು ಬಂದು ನನ್ನ ಮನೆ ಹತ್ರ ಬಂದು ಧರಣಿ ಮಾಡ್ತಾಯಿದ್ದಾರೆ ಕೆಳಗಡೆ. ನಾನು ಮಾಡಿಕೊಟ್ರೆ ಇನ್ನೂ ನಾಲ್ಕು ಕೇಸು ಕಾನೂನು ಕಾನೂನು ವಿರೋಧ ವಿರೋಧ ಆಗಿರುತ್ತೆ. ಯಾಕಂದರೆ ಅದ್ರ ಮೇಲೆ ಆಲ್ರೆಡಿ ಕೇಸ್ ಇದೆ. ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನಲ್ಲಿ ಆಲಂ ಪಾಷಾನವರು. ವಕ್ಫ್ ಬೋರ್ಡ್ ಚೇರ್ಮನ್ ಮೇಲೇನೂ ಎಫ್ ಐ ಆರ್ ಮಾಡಿದ್ದಾರೆ, ನನ್ನ ಮೇಲೇನೂ ಎಫ್ ಐ ಆರ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅಲ್ಲಿ ಸ್ಟಾಪ್ ಮಾಡಿದ್ದೀನಿ. ಆದರೆ ಇವಾಗ ಇವರೇ ನನ್ನ ಮಗ, ಅವನ ಮಾವ ಹೋಗಿ ಅಲ್ಲಿ ಹೇಳಿ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ ನಾವು, ಅದು ನೆಗೆಟಿವ್ ಆಗಿ ಹೇಳಬೇಕು, ಅವ್ರ ಅಗೇನ್ಸ್ಟ್ ಆಗಬೇಕಂತ ಒಂದು ಇಪ್ಪತ್ತು ಜನ ಮನೆಯವ್ರಿಗೆ ಕರ್ಕೊಂಡು ಬಂದಿದ್ದಾರೆ.
ಬಾಬಾರೆ, ಎಷ್ಟು ಮನೆ ಟೋಟ್ಲಿ ಎಷ್ಟು ಮನೆ ಪೆಂಡಿಂಗ್ ಇರೋದು ಅದು?
ಒಂದು ಐದಾರು ಮನೆ ಪೆಂಡಿಂಗ್ ಇದೆ, ಎಲ್ಲ ಒಂದು ಇನ್ನೂರು ಮನೆ ಇರಬೇಕು. ಎಲ್ಲ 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 ಕಂಪ್ಲೀಟ್ ಆಯಿತು.
ಎಷ್ಟು ಕಂಪ್ಲೀಟ್ ಆಗಿದೆ?
ಒಂದು ಐದಾರು ಮನೆ ನಾನು ಸ್ವಲ್ಪ ಎಲ್ಲ ಶಿಫ್ಟ್ ಆಗಿದ್ದಾರೆ.
ಎಲ್ಲ ಶಿಫ್ಟ್ ಆಗಿದ್ದಾರಾ ಅವ್ರ ಮನೆಗಳಿಗೆ?
ಒಂದು ಐದಾರು ಮನೆ ಇವನು ಬ್ಯಾಲೆನ್ಸ್ ಇದೆ
ಇನ್ನು ಈ ಬಗ್ಗೆ ಮಾತನಾಡಿರುವ kgf babu ಮಗ ಅಫ್ನಾನ್ ಶರೀಫ್, ನನ್ನ ಸಂಬಂಧಿ ಗುಲಾಂ ಮುಸ್ತಫ್ ಬ್ಯಾಂಕಿಗೆ ಮೋಸ ಮಾಡಿದ್ದಾರೆ. ಜನರ ಬಳಿ ದುಡ್ಡು ತೆಗೆದುಕೊಂಡು ಜಿಎಂ ಇನ್ಫಿನಿಟಿ ಜನರಿಗೆ ಮೋಸ ಮಾಡ್ತಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವರ ಜಮೀನಿನ ಮುಂದೆ ನನ್ನ ಜಮೀನಿದೆ, ಅದನ್ನ ನನಗೆ ಕೊಡಿ ಅಂತ ಕೇಳಿದ್ರು. ನಾನು ಕೊಡಲಿಲ್ಲ. ಅದಕ್ಕೆ ನನ್ನ ಮಗನಿಗೆ ಹೇಳಿ ಕೊಟ್ಟು ಗಲಾಟೆ ಮಾಡಿಸ್ತಿದ್ದಾರೆ. ನನ್ನ ಮಗನಿಗೆ ಅವರ ಮಗಳನ್ನ ಮದುವೆ ಮಾಡಿಕೊಟ್ಟಿರೋದೇ ನನ್ನ ಜಮೀನು ತೆಗೆದುಕೊಳ್ಳಲು ಅಂತ ಆರೋಪ ಮಾಡಿದ್ರು. ಇನ್ನು ಇದೆಲ್ಲದಕ್ಕೂ ಅವರ ಮಗ ಇದೆಲ್ಲವೂ ಸಹ ಕಟ್ಟುಕತೆ, ಇದೆಲ್ಲ ಸುಳ್ಳು ಅಂತ ಹೇಳಿದ್ರು.
ಎಲ್ಲ. ಇವಾಗ ಎಲ್ಲ ಮೀಡಿಯಾ ಮೀಡಿಯಾ ಮುಂದೆ ಇದ್ದಾರೆ.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು.
ಇವನಿಂದ ಏನು ಬರಬೇಕಾಗಿದೆ ನನಗೆ? ನೂರು ರೂಪಾಯಿ ನನಗೆ ಸಂಪಾದನೆ ಮಾಡಿ, ನೂರು ರೂಪಾಯಿ ಅವನಿಂದ ಏನು ಸಂಪಾದನೆ ಮಾಡಿ ನನ್ನ
ನನ್ಗೆ ಅವ್ರ ಹತ್ರ ಏನ್ ಬರ್ ಬರ್ಬೇಕಿತ್ತು ಅದು ನಾನ್ ಯಾ ಇಷ್ಟವರೆಗೂ ಏನ್ ಅವ್ರಿಗೆ ಕೇಳಿಲ್ಲ. ಅವ್ರು ಏನ್ ಮಾಡಿದ್ದಾರೆ? ನನ್ ಮೇಲೆ ಎನ್ ಸಿ ಆರ್ ಮಾಡಿದ್ದಾರೆ, ಅಫ್ನಾನ್ ಶರೀಫ್ ಅಂತ.
ಈಗ ಇವನ್ ಕೇಳಿ ಸಾಹೇಬ್ರೆ, ಸಾಹೇಬ್ರೆ ಒಂದು ನಿಮಿಷ ಅವ್ರಿಗೆ ಸ್ಟಾಪ್ ಮಾಡಿ.
ನನ್ ಮೇಲೆ ಎನ್ ಸಿ ಆರ್ ಮಾಡಿದ್ದಾರೆ ಅವರು. ಏನಿದಕ್ಕೆ ಬರೀ ಕೇಳಿದ್ದು, ಆ, ಇದು ಕರೆಕ್ಟಾ ಮಾಡ್ತಾ ಇರೋದು ಅಂತ.
ಇವಾಗ
ನನ್ಗೆ ಹೊಡೆದ್ರು ಎಲ್ಲ. ಅದು ಅದು ರಿಮೂವ್ ಮಾಡಿ. ಸಿ ಸಿ ಟಿ V cameras ಎಲ್ಲ ಇದೆ ಅಲ್ವಾ, ಅದು ಕೊಡ್ಲಿ ಅವರು.
ಎಲ್ಲ ರಿಮೂವ್ ಮಾಡೋಣ.
ಇನ್ನು kgf babu ಆಶ್ವಾಸನೆ ಕೊಟ್ಟಂತೆ ನಮಗೆ ಮನೆ ಕಟ್ಟಿಕೊಡಿ, ನಾವು ಇವರನ್ನ ನಂಬ್ಕೊಂಡು ಬೇರೆ ಕಡೆ ಹೋದ್ವಿ, ಆದ್ರೆ ನಮಗೆ ಇದೀಗ ಇರೋದಕ್ಕೂ ಸೂರಿಲ್ಲ ಅಂತ ಮೂವತ್ತಕ್ಕೂ ಹೆಚ್ಚು ಜನರು ಇಂದು ಮಧ್ಯಾಹ್ನ kgf ಬಾಬುರವರ ಮನೆ ಬಳಿಯಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಅಂತ ಬಂದಿದ್ರು. ಇನ್ನು ಅವರೆಲ್ಲರನ್ನ ಹೈಗ್ರೌಂಡ್ ಪೊಲೀಸರು ಪ್ರತಿಭಟನೆಗೆ ಅವಕಾಶ ನೀಡದೆ ವಾಪಸ್ ಕಳಿಸಿದ್ರು.
ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದರು. ನೀವು ಮನೆ ಖಾಲಿ ಮಾಡಿಕೊಡಿ, ನಾವು ಮೂರು ತಿಂಗಳಲ್ಲಿ ನಮ್ಗೆ ನಿಮಗೆ ಕೀ ಕೊಟ್ಬಿಡ್ತೀವಿ ಅಂತ ಹೇಳಿದರು. ಹೇಳಿ ಆಮೇಲೆ ನಾವು ನಮಗೂ ಆಸೆ ಇರುತ್ತಲ್ಲ, ನಾವು ಬಡ ಬಡವರು, ನಾವು ಕೂಲಿ ಮಾಡಿ ತಿನ್ನೋರು, ನಮಗೂ ಆಸೆ ಆಯ್ತಂತ ನಾವು ಏನು ಮಾಡಿದ್ರು, ಯಾರು ಯಾರ್ಯಾರ ಮೇಲೇನೋ ಆಣೆ ಮಾಡಿದ್ರು, ನಾವು ಇದು ಮಾಡ್ತೀವಿ, ನಾನು ಎಲೆಕ್ಷನಲ್ಲಿ ಬಂದಿಲ್ಲ ಅಂದ್ರೂ ನಿಮಗೆ ನಾನು ಕಟ್ಕೊಡ್ತೀನಿ, ನಾನು ಅಣ್ಣ ಬಂದು ನಾನು ನಿಂತಿದ್ದೀನಿ ಅಂತ ಹೇಳಿ ನಮಗೆ ಈ ಥರ ಮಾಡಿದ್ದಾರೆ.
ಒಟ್ನಲ್ಲಿ kgf ಬಾಬುರವರು ತಮ್ಮ ಕುಟುಂಬದ ವಿಚಾರವನ್ನ ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ಬಗೆಹರಿಸಿಕೊಳ್ಳೋದು ಒಳ್ಳೆಯದು. Ajay Kumar, crime bureau, guarantee news, Bengaluru.